Hi hello friends, ನಮಸ್ತೆ. Jnanesh tech youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರಾಮ ಲೆಕ್ಕಾಧಿಕಾರಿ village accountant ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಸೊ ಅದನ್ನು ಯಾವ ರೀತಿ ನಾವು ಅರ್ಜಿಗೆ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಸೊ ಯಾರು ಅರ್ಜಿಗಳನ್ನು ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಒನ್ ಟೈಮ್ ವಿಡಿಯೋನ ನೋಡ್ಕೊಳ್ಳಿ, ಆಮೇಲೆ ನೀವೇ ಅಪ್ಲಿಕೇಶನ್ಗಳನ್ನು ಹಾಕ್ತೀರಾ. ಏನಾದರೂ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಹೊಸಬ್ರು ನೋಡ್ತಿರೋರು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಏನಕ್ಕಂತ ಅಂದರೆ ನಾನು ನನ್ನ youtube ಚಾನಲ್ನಲ್ಲಿ government job update, scholarship update ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳ ಅಪ್ಡೇಟ್ ನಾನು ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಅದೇ ರೀತಿ WhatsApp group link ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಆ ನಂಬರ್ಗೆ ನಾನು ಕಾಲ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಯಾವುದು ಕನ್ಫ್ಯೂಸ್ ಇಟ್ಕೊಳ್ಬೇಡಿ, ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಮಾಡಿ. ಅಷ್ಟಕ್ಕೂ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕ ನಂಬರ್ ಸಿಗತ್ತೆ, ಕಾಲ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಅದೇ ಹೇಳ್ತಿದ್ದೀನಲ್ವ, ಅಪ್ಲಿಕೇಶನ್ ಹಾಕೋದು ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ. ಈ ಥರ ಮತ್ತೆ ಎಲ್ಲೂ ಹೇಳ್ಕೊಡ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಅದಕ್ಕಿಂತನೂ ಹೆಚ್ಚಾಗಿ ನಿಮ್ಗೆ ಡೌಟ್ ಇದ್ದರೆ ನಾನು ಕಾಲ್ ಮಾಡಂತಲೂ ಹೇಳಿದ್ದೀನಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇದ್ರ ಬಗ್ಗೆ ಹೇಳ್ತೀನಿ. Okay friends, let's go. Friends, ಫಸ್ಟಿಗೆ ನಿಮ್ಮ ಫೋನ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾರೋ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಿಮಗೆ ಯೂಸ್ ಆಗುವಂಥ ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಸಿಂಪಲ್ಲಾಗಿ kea ಅಂತ ಸರ್ಚ್ ಮಾಡಿ. ಸಿಂಪಲ್ಲಾಗಿ kea ಅಂತ ಸರ್ಚ್ ಮಾಡಾದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ kea home ಕಾಣ್ತಿದೆ ಅಲ್ವಾ, ಈ ಗ್ರಾಮಾಡಳಿತಾಧಿಕಾರಿ ಅಂತ ಕೆಳಗಡೆ ಇದೆ, ಅದನ್ನು ಬಿಡಿ. ಮೇಲ್ಗಡೆ kea ಅಂತ ಹೋಮ್ ಕಾಣ್ತಿದೆ ಅಲ್ವಾ, ಸೊ ಇಲ್ಲಿ ಕ್ಲಿಕ್ ಮಾಡಿ. ಏನಕ್ಕಂದರೆ ಇದರಲ್ಲಿ ಎಲ್ಲ ಟೋಟಲ್ ನಿಮ್ಗೆ ಎಲ್ಲನೂ ಗ್ರಾಮಾಡಳಿತಾಧಿಕಾರಿ ಬಗ್ಗೆ ಕಾಣುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಮೇಲ್ಗಡೆ ಎಲ್ಲ ನೀವು ನೋಡ್ತಿರ್ಬೋದು. ಇದರಲ್ಲಿ ಏನಿಲ್ಲ, ಸಿಂಪಲಾಗಿ ನೇಮಕಾತಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಮೂರನೇ ಗ್ರಾಮಾಡಳಿತಾಧಿಕಾರಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎಲ್ಲನೂ ನೋಡ್ಬೋದು. ಅರ್ಜಿ ಸಲ್ಲಿಸುವ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕಿದ್ರೆ ಇಲ್ಲೆಲ್ಲ ನೋಡ್ಕೊಳ್ಬೋದು. ಇದೆಲ್ಲ ಡೀಟೇಲ್ಸ್ ಸಿಗತ್ತೆ ನಿಮಗೆ. ಅದ್ರ ಬಗ್ಗೆ ಸಂಬಂಧಪಟ್ಟಿದ್ದೆಲ್ಲ ನಿಮಗೆ ಯಾವ್ಯಾವ ಡಿಸ್ಟಿಕ್ ಎಷ್ಟೆಷ್ಟು ಪೋಸ್ಟ್ ಎಲ್ಲ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಸೊ ಅರ್ಜಿ ಸಲ್ಲಿಸುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅರ್ಜಿ ಸಲ್ಲಿಸುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಲೋ ಆಗಿ ಓಪನ್ ಆಗುತ್ತೆ. ಸರ್ವರ್ ಸ್ವಲ್ಪ ಬ್ಯುಸಿ ಇರುತ್ತೆ. ಏನಕ್ಕಂತ ಅಂದರೆ kea ದಲ್ಲಿ ಆಲ್ಮೋಸ್ಟ್ ಸರ್ವರ್ ಬ್ಯುಸಿ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕರ್ನಾಟಕ ಕಂದಾಯ ಇಲಾಖೆ, ಕರ್ನಾಟಕ ಕಂದಾಯ ಇಲಾಖೆಯ ಅಡಿಯಲ್ಲಿ ಹುದ್ದೆಗಳ ಅರ್ಜಿ ಸಲ್ಲಿಸಿ ಅಂತ. ಸೊ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ನೀವು ನೋಡ್ಬೋದು. ಸೊ ಸಿಂಪ್ ಇಷ್ಟು ಇಷ್ಟೆಲ್ಲ ಫಿಲಪ್ ಮಾಡೋದಿರುತ್ತೆ. ಒನ್ ಟೋಟಲ್ ಇಪ್ಪತ್ತೇಳು ಅಂಶಗಳು ಫಿಲಪ್ ಮಾಡೋದಿರುತ್ತೆ. ಒಂದರಿಂದ ಸ್ಟಾರ್ಟಿಂಗ್ ಒಂದರಿಂದ ಹಿಡಿದು ಇಪ್ಪತ್ತೇಳರ ತನಕನೂ ಫಿಲಪ್ ಮಾಡೋದು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ ನಾನು. ಸೊ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. village accountant ಅಂತ ಆಲ್ಮೋಸ್ಟ್ ಅದೇ ಸೆಲೆಕ್ಟ್ ಆಗುತ್ತೆ, ಅದೇ ಇರುತ್ತೆ. ಆಮೇಲೆ ಡಿಸ್ಟಿಕ್ ಕೇಳುತ್ತೆ. ನೀವು ಯಾವ ಡಿಸ್ಟಿಕ್ಕಿಗೆ ಅಪ್ಲಿಕೇಶನ್ ಹಾಕಬೇಕಂತ ಇದ್ದೀರಾ ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಇರೋ ಡಿಸ್ಟಿಕ್ಕಿಗೆ ಹಾಕಬೇಕಂತ ಇಲ್ಲ, ನಿಮ್ಗೆ ಯಾವ ಡಿಸ್ಟಿಕ್ಕಿಗೆ ಯಾವ ಜ ಡಿಸ್ಟಿಕ್ಕಿಗೆ ಪೋಸ್ಟ್ ಜಾಸ್ತಿ ಇದೆ ಅದನ್ನು ನೋಡಿಕೊಂಡು ನೀವು ಹಾಕಿ. ಸೊ ನನಗೆ ಯಾವ ಪೋಸ್ಟ್ ಬೇಕು ನಾನು ಹಾಕಿದ್ದೀನಿ, ಯಾವ ಡಿಸ್ಟಿಕ್ ಬೇಕು ಆ ಡಿಸ್ಟಿಕ್ಕಿಗೆ. ಅದೇ ರೀತಿ ಪೂರ್ಣ ಹೆಸರು ಕೇಳುತ್ತೆ. ಪೂರ್ಣ ಹೆಸರು ಆಧಾರ್ ಕಾರ್ಡಲ್ಲಿ ಇರೋ ಥರ ಹಾಕಬೇಡಿ ದಯವಿಟ್ಟು. S S L C marks ಕಾರ್ಡಲ್ಲಿ ಇರೋ ಥರನೇ ಇಲ್ಲಿ ಹಾಕಬೇಕು. ಆಧಾರ್ ಕಾರ್ಡಲ್ಲಿ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡೋಂಗಿಲ್ಲ. S S L C marks ಕಾರ್ಡಲ್ಲಿ ಏನು ನೇಮ್ ಇದೆ ಅಲ್ವಾ ನಿಮ್ಮದು, ಅದೇ ರೀತಿ ಹಾಕಿ. ಆಮೇಲೆ ತಾಯಿ ಹೆಸರು ಕೂಡ ಕೇಳುತ್ತೆ, ಅದನ್ನು ಕೂಡ S S L C marks ಕಾರ್ಡಲ್ಲಿ ಏನಿದೆ ಅಲ್ವಾ ಅದೇ ರೀತಿ ಹಾಕಿ. ದಯವಿಟ್ಟು ಇಲ್ಲಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೆಕ್ಸ್ಟು ತಂದೆ ಹೆಸರು ಕೂಡ ಕೇಳುತ್ತೆ, ಅದನ್ನು ಕೂಡ S S L C marks ಕಾರ್ಡಲ್ಲಿ ಏನಿದೆ ಅಲ್ವಾ ಅದೇ ರೀತಿ ಅವ್ರ ನೇಮನ್ನು ಮೆನ್ಷನ್ ಮಾಡಿ. ಅದಾದಮೇಲೆ ಕೆಳಗಡೆ ಲಿಂಗ ಕೇಳುತ್ತೆ. ಸೊ ನೀವು ಪುರುಷರಾಗಿದ್ದರೆ ಪುರುಷರು, ಮಹಿಳೆಯರಾಗಿದ್ದರೆ ಸ್ತ್ರೀಯರಾಗಿದ್ದರೆ ಸ್ತ್ರೀಯರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಪುರುಷ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ರಿಸರ್ವೇಷನ್ ಮೀಸಲಾತಿ ಪ್ರವರ್ಗ ಕೇಳುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಏನಂತ ಕೇಳುತ್ತೆ. ನಿಮ್ದು ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಕಾಸ್ಟ್ ಯಾವ್ದು ಬರುತ್ತೆ ಅದನ್ನು. ಆಮೇಲೆ ಅಲ್ಲಿ ಆಟೋಮೆಟಿಕ್ಲಿ ಆರ್ ಡಿ ನಂಬರ್ ಕೆಳಗಡೆ ಬರುತ್ತೆ, ಅದನ್ನು ಎಂಟ್ರಿ ಮಾಡಬೇಕು. ಅದಾದಮೇಲೆ ನಿಮ್ಮ date of birth S S L C marks ಕಾರ್ಡಲ್ಲಿರೋದನ್ನೇ select ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಯಾವುದೂ ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಆಧಾರ್ ಕಾರ್ಡಲ್ಲಿ ಕೆಲವೊಂದು ರಾಂಗ್ ಇರುತ್ತೆ, S S L C marks ಕಾರ್ಡಲ್ಲಿರೋ date of birth select ಮಾಡ್ಕೊಳ್ಳಿ. ಅದಾದಮೇಲೆ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ್ಮೇಲೆ ಆಧಾರ್ ಕಾರ್ಡ್ ಇವಾಗ ಯೂಸ್ ಮಾಡಿ. ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ನ ಇವಾಗ ಫಿಲಪ್ ಮಾಡಬೇಕು. ನಿಮ್ದು ಏನು ಅಡ್ರೆಸ್ ಇದೆ ಅಲ್ವಾ ಆಧಾರ್ ಕಾರ್ಡಲ್ಲಿ ಅದೇ ರೀತಿ ಹಾಕಿ. ಆಧಾರ್ ಕಾರ್ಡ್ ನೋಡದೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಕೊಂಡು ಹಾಕಬೇಡಿ. ಆಧಾರ್ ಕಾರ್ಡ್ ಮುಂದಿಟ್ಕೊಂಡು ಆಧಾರ್ ಕಾರ್ಡನ್ನ ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಈ ಫಿಲಪ್ ಮಾಡಬೇಕಿರತ್ತೆ. ಸೊ ಪಿನ್ ಕೋಡೆಲ್ಲ ಹಾಕಿ. ಇಷ್ಟೆಲ್ಲ ಹಾಕಾದ್ಮೇಲೆ ಸೇಮ್ ಅಡ್ರೆಸ್ ಅಂದರೆ ಇವಾಗಿರೋ ಅಡ್ರೆಸ್ಸಲ್ಲೇ ನೀವು ಇದ್ದೀರಾ ಅಂತ ಇದ್ದರೆ ಎಸ್ ಅಂತ ಹೌದು ಅಂತ ಕೊಡಿ, ಇಲ್ಲ ಬೇರೆ ಚೇಂಜ್ ಇದೆ ಅಂತ ನೋ ಅಂತ ಇಲ್ಲ ಅಂತ ಕೊಟ್ಟು ಅಲ್ಲಿ ಫಿಲಪ್ ಮಾಡಿ. ಸೊ ಇದು ಹೌದು ಅಂತ ಕೊಟ್ಟ ತಕ್ಷಣ ಕೆಳಗಡೆ ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗಿರುತ್ತೆ. ಸೊ ಅದು ಫಿಲಪ್ ಆದಮೇಲೆ ನೆಕ್ಸ್ಟು ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಯಾವುದು ಚಾಲ್ತಿಯಲ್ಲಿರುತ್ತೆ ಅಲ್ವಾ ನಿಮ್ಮ ಕಡೆ ಕಾಯಂ ಇರೋ ಫೋನ್ ನಂಬರೇ ಕೊಡಿ, ಎಲ್ಲ ಇದಕ್ಕೆ ಮೆಸೇಜ್ ಬರೋದು. ಆಮೇಲೆ ಇಮೇಲ್ I D ಕೂಡ ಸೇಮ್ ಅದೇ ರೀತಿ ಕಾಯಂ ಇರೋ ಇಮೇಲ್ I ಡಿಯನ್ನೇ ಕೊಡಿ, ಇದಕ್ಕೆ ಮೆಸೇಜ್ ಬರುತ್ತೆ. ನೆಕ್ಸ್ಟು ಅದ್ರ ಕೆಳಗಡೆ ಇದು ನೀವು ವಿವಾಹಿತರೇ, ಮ್ಯಾರಿಡ್ ಅನ್ಮ್ಯಾರಿಡ್ ಕೇಳುತ್ತೆ. ಮ್ಯಾರಿಡ್ ಇದ್ದವ್ರು ಹೌದು ಕೊಡಿ, ಅನ್ಮ್ಯಾರಿಡ್ ಇದ್ದವ್ರು ಇಲ್ಲ ಅಂತ ಕೊಡಿ. ಆಮೇಲೆ ಗ್ರಾಮೀಣ ಅಭ್ಯರ್ಥಿ ಇದ್ದವರು ಗ್ರಾಮೀಣ ಸರ್ಟಿಫಿಕೇಟ್ ಒಂದರಿಂದ ಹತ್ತನೇ ತಾರೀಕು ಹತ್ತನೇವರೆಗೂ ಗ್ರಾಮೀಣ ಸರ್ಟಿಫಿಕೇಟ್ ಇದ್ದರೆ ಹೌದು ಅಂತ ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ. ಕನ್ನಡ ಅಭ್ಯರ್ಥಿ ಕನ್ನಡ ಮಾಧ್ಯಮ ಅಂತ ಕೇಳುತ್ತೆ. ನಿಮ್ಮ ಹತ್ರ ಕನ್ನಡ ಮಾಧ್ಯಮ ಸರ್ಟಿಫಿಕೇಟು ಒಂದರಿಂದ ಹತ್ತರವರೆಗೂ ಇದ್ದರೆ ಹೌದು ಅಂತ ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ. ಯೋಜನಾ ನಿರಾಶ್ರಿತರ ಅಂತ ಕೇಳುತ್ತೆ, ಇದ್ದವರು ಇದೆ ಅಂತ ಕೊಡಿ, ಇಲ್ಲಾಂದರೆ ಇಲ್ಲ. ಅಂಗವಿಕಲರು ಕೇಳುತ್ತೆ, ಅದೇ ಥರ ಎಕ್ಸ್ ಸರ್ವಿಸ್ ಮ್ಯಾನ್ ಕೇಳುತ್ತೆ, ಹೌದು ಇಲ್ಲ ಅಂತ ಅದಕ್ಕೆ ಆಪ್ಷನ್ ನೀವು ನೋಡಿಕೊಂಡು ನೀವು ನೀವು ಯಾವುದಕ್ಕೆ ಎಲಿಜಿಬಲ್ ಇದ್ದರೆ ಹೌದು ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ.
ಸೊ ನೆಕ್ಸ್ಟ್ ಅದು ನೋಡಾದ್ಮೇಲೆ ಕೆಳಗಡೆ S S L C registration number ಕೇಳುತ್ತೆ. S S L C registration number ಕೇಳಿದ ತಕ್ಷಣ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಥರನೇ ನೀವು ಎಂಟ್ರಿ ಮಾಡಿ. ನಿಮ್ಗೆ ನೆನಪಿದೆ ಅಂತ ಏನೇನೋ ರಾಂಗ್ ಎಂಟ್ರಿ ಮಾಡಬೇಡಿ, ಎಡಿಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಾದಮೇಲೆ ಕೆಳಗಡೆ ಮತ್ತೆ ಸ್ಕ್ರೋ ಕೆಳಗಡೆ ನೋಡ್ಬೋದು, ಕ್ವಾಲಿಫಿಕೇಷನ್ ಸೆಲೆಕ್ಷನ್ ಇರುತ್ತೆ. ಆಟೋಮೆಟಿಕ್ಲಿ ಅಲ್ಲಿ ಬಂದಿರೋದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ನೀವೇನು ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸರ್ವರ್ ಸಮಸ್ಯೆದಿಂದ ಈ ರೀತಿ ಆಗತ್ತೆ, ಸ್ವಲ್ಪ ವೇಟ್ ಮಾಡಿ. ವೇಟ್ ಮಾಡಾದ ತಕ್ಷಣ ಆಟೋಮೆಟಿಕ್ಲಿ ನೀವೇ ಅಲ್ಲಿ ನೋಡಿ, ಆಟೋಮೆಟಿಕ್ಲಿ ಈ ರೀತಿ ಸೆಲೆಕ್ಟ್ ಬರುತ್ತೆ. ಅದನ್ನೇ ಮತ್ತು ಅದನ್ನು ಬಿಟ್ಟು ಯಾವುದೂ ಸೆಲೆಕ್ಷನ್ ಇರಲ್ಲ ಅಲ್ಲಿ, ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದನ್ನು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಬರುತ್ತೆ. ಅದಾದಮೇಲೆ ಕೆಳಗಡೆ ಪರ್ಸಂಟೇಜಲ್ಲಿ ಪಾಸ್ ಆಗಿದ್ದಿರೋ ಸಿ ಜಿ ಸಿ ಪಿ ಜಿದಲ್ಲ ಅಂತ ಕೇಳುತ್ತೆ, second P U C. So ನಾನು ಪರ್ಸಂಟೇಜ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾರು ಸಿ ಜಿ ಪಿ ಎದಲ್ಲಿ ಆಗಿದ್ದೀರ ಅವ್ರು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಪರ್ಸಂಟೇಜ್ ಸೆಲೆಕ್ಟ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಮಾರ್ಕ್ಸು ಮಿನಿಮಮ್ ಮಾರ್ಕ್ಸ್ ಕೇಳುತ್ತೆ. ಸೊ ನಮ್ಮದು ಆರುನೂರಕ್ಕೆ ಇಂತಿಷ್ಟು ಅಂತ ಇರುತ್ತೆ ಸೆಕೆಂಡ್ ಪಿ ಯು ಸಿದಲ್ಲಿ. ನಂದು ಆರುನೂರಕ್ಕೆ ಎಷ್ಟಂತ ನಾನು ಮೆನ್ಷನ್ ಮಾಡ್ತೀನಿ. ನೀವು ಮಾರ್ಕ್ಸ್ ಕಾರ್ಡ್ ನೋಡಿಕೊಂಡು ನಿಮ್ಮದು ಎಷ್ಟಕ್ಕೆ ಎಷ್ಟಂತ ನೀವು ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಾದ ತಕ್ಷಣ ಸೈಡಿಗೆ ಕ್ಲಿಕ್ ಮಾಡಿದ ತಕ್ಷಣ ಪರ್ಸಂಟೇಜ್ ಆಟೋಮೆಟಿಕ್ಲಿ ತಾನೇ ತಗೊಳತ್ತೆ, ನೀವು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಇಲ್ಲಿ ಸರ್ವರ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಲೇಟ್ ಆಗುತ್ತೆ ಬರೋಕೆ, ಸ್ವಲ್ಪ ವೇಟ್ ಮಾಡಿ ನೋಡಿ. ಈ ರೀತಿ ಪರ್ಸಂಟೇಜ್ ಆಟೋಮೆಟಿಕ್ಲಿ ತಾನೇ ತಗೊಳತ್ತೆ. ಅದಾದಮೇಲೆ ನೀವು ಸೆಕೆಂಡ್ ಪಿ ಯು ಸಿ ಯಾವ ಯೂನಿವರ್ಸಿಟಿ ಬೋರ್ಡಿಂದ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ. ಅಲ್ಲಿ ಸ department of pre university education ಅಂತ ಬರುತ್ತೆ. ಆಲ್ಮೋಸ್ಟು ನಂದು ಕೂಡ ಅದೇ ಇದೆ. ಮಾರ್ಕ್ಸ್ ಕಾರ್ಡಲ್ಲಿ ನೀವು ಯಾವ್ದು ನಿಮ್ದು ಯಾವುದಿದೆ ನೀವು ಅದನ್ನೇ ನೋಡಿಕೊಂಡು department of pre university education ಅಂತ ಇದೆ ನಂದು. ಸೊ ನಾನು ಅದೇ ರೀತಿ ಟೈಪ್ ಮಾಡಿದ್ದೀನಿ, ನೀವು ಅದೇ ರೀತಿ ಟೈಪ್ ಮಾಡಿ. ಅಲ್ಲಿ ಯಾವುದೇ ಹೈಪನ್ ಮಾರ್ಕು ಯಾವುದೇ ಚಿಹ್ನೆಗಳನ್ನು ಕೊಡಬೇಡಿ, ಡೈರೆಕ್ಟ್ ಟೈಪ್ ಮಾಡಿ. ಆಮೇಲೆ ನೀವು ಸರ್ಕಾರಿ ಉದ್ಯೋಗಿ ಇದ್ದೀರಾ ಅಂತ ಕೇಳುತ್ತೆ, ಇಲ್ಲ ಅಂತ ಕೊಡಿ. ಕೆಲಸದಲ್ಲಿ ಇದ್ದೀರಾ ಅಂತ ಕೇಳುತ್ತೆ, ಅದನ್ನು ಇಲ್ಲ ಅಂತ ಕೊಡಿ, ಇದೆ ಅಂತ ಕೊಡಬೇಡಿ. ಆಮೇಲೆ Aadhaar card last four digit number ಕೇಳುತ್ತೆ. ಆಧಾರ್ ಕಾರ್ಡಿನ ಲಾಸ್ಟ್ ನಾಲ್ಕು ನಂಬರ್ನ ಹಾಕಿ ನೀವು ಅಷ್ಟೇ, ಲಾಸ್ಟಿನ ನಾಲ್ಕು ನಂಬರ್ ಹಾಕಿ. ಆಮೇಲೆ ಕೆಳಗಡೆ ಎಕ್ಸಾಮ್ ಸೆಂಟ್ರ್ ಸೆಲೆಕ್ಷನ್ ಮಾಡ್ಕೊಳ್ಳೋದಿರುತ್ತೆ. ಎಕ್ಸಾಮ್ ಸೆಂಟ್ರ್ ಬೇಕಿದ್ದರೆ ನಿಮ್ಮ ನಿಮ್ಮ ಡಿಸ್ಟಿಕ್ಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅದಕ್ಕೇನು ಬ ಹಾಕಿರೋ ಡಿಸ್ಟಿಕ್ಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ ಇಲ್ಲ. ಸೊ ನಾನು ನಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಕಾಣುತ್ತೆ ಲೆಫ್ಟ್ ಸೈಡಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರಿವ್ಯೂ ಅಂತ ಆಪ್ಷನ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ವೇಟ್ ಮಾಡಿ, ಸರ್ವರ್ ಸ್ಲೋ ಇದೆ, ಪ್ರಿವ್ಯೂ ಆಗತ್ತೆ. ಪ್ರಿವ್ಯೂ ಆಗತ್ತೆ. ಈ ರೀತಿ ಎಲ್ಲ ಡೀಟೇಲ್ಸ್ ಸರಿಯಾಗಿದೆನೋ ಎಲ್ಲ ಒಂದ್ಸಲ ಪ್ರಿವ್ಯೂವಲ್ಲಿ ನೋಡ್ಕೊಳ್ಳಿ. ಏನಾದ್ರು ಮಿಸ್ಟೇಕ್ ಇದ್ದರೆ ಎಡಿಟ್ ಆಪ್ಷನ್ ಕೆಳಗಡೆ ಇದೆ, ಸ್ಕ್ರೋಲ್ ಮಾಡಿ ನೋಡಿ. ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಸರಿ ಇದೆ ಅಂತಾದರೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ ಇಲ್ಲಿ, ಕ್ಯಾಪ್ಚರ್ ಕೋಡ್ನ ಹಾಕಿ save save as save changes ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಮಿಸ್ಟೇಕ್ ಇದ್ದರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸರಿ ಇದೆ ಅಲ್ವಾ? ಸೊ ಸೇವ್ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ.
ಕ್ಲಿಕ್ ಮಾಡಿದ ತಕ್ಷಣ ಮಿನಿಮಮ್ ಇಲ್ಲ ಅಂದ್ರೆ ಫೈವ್ ಮಿನಿಟ್ ವೇಟ್ ಮಾಡಿ. ಏನಕ್ಕಂತಂದರೆ ಇದು ಶೋ ಆಗಲ್ಲ, ಆಟೋಮೆಟಿಕ್ಲಿ ನಿಮ್ಮ ಫೋನಿಗೆ ಮೆಸೇಜ್ ಬರುತ್ತೆ. ನನಗೂ ಕೂಡ ಇದೇ ರೀತಿ ಫೋನಿಗೆ ಮೆಸೇಜ್ ಬಂದಿದೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ನನಗೂ ಇದೇ ರೀತಿ ನನ್ನ ನಂಬರೆಲ್ಲ I D ನಂಬರೆಲ್ಲ ಸಿಕ್ಕಿದೆ. ಸೊ ನಾನು ಇವಾಗ ಇದು ನನ್ನ ಸಕ್ಸಸ್ಫುಲ್ ಆಗಿದೆ. ಇದನ್ನು ಕ್ಲೋಸ್ ಮಾಡಿ ಇನ್ನೊಂದು ಸಲ ಓಪನ್ ಮಾಡ್ಕೊಳ್ತೀನಿ ಇದೇ ವೆಬ್ಸೈಟ್ನ. ನಾನು ಇದೇ ಥರ ಓಪನ್ ಮಾಡ್ಕೊಂಡಾದ್ಮೇಲೆ ಫಸ್ಟ್ ಸ್ಟೆಪ್ಪು ಮುಗ್ದಿದೆ, ನಂದು ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಗಿದೆ. ಸೊ ಇವಾಗ ಸ್ಟೆ second step upload photo and signature, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಿದ್ದೀನಿ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಆದ ತಕ್ಷಣ I D ಬಂದ ತಕ್ಷಣ ಮೊಬೈಲ್ಗೆ ಬರುತ್ತೆ. ಆ ಐ ಡಿನ ಮೊಬೈಲ್ಗೆ ಬಂದಿರೋ ಐ ಡಿನ ನೀವು ಇಲ್ಲಿ ಹಾಕಿ, ಆಮೇಲೆ ಕೆಳಗಡೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಆ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅಲ್ವಾ, ಅದೇ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಏನಿದೆ ಆ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ರೆಡ್ ಮಾರ್ಕಲ್ಲಿ ಕೆಳಗಡೆ ನೋಡ್ಬೋದು, ಏನಂತ ಅಂದರೆ ಪೇಮೆಂಟ್ ಆಗೋಕ್ಕಿಂತ ಮುಂಚೆನೇ ಫೋಟೋ ಅಪ್ಲೋಡ್ಗಳನ್ನ ಮಾಡಬೇಕು. ಸೊ ಫೋಟೋ ಅಪ್ಲೋಡ್ ಮಾಡಾದಮೇಲೆ ಪೇಮೆಂಟ್ ಮಾಡೋದಿರತ್ತೆ. ಇವಾಗ ನಾವು ಸರಿಯಾಗಿ ಮಾಡ್ತಾ ಇದ್ದೀವಿ ಸ್ಟೆಪ್ ಬೈ ಸ್ಟೆಪ್ಪು. ಸೊ ನೀವು ಕೂಡ ನೂರು ಕೆ ಬಿಯಲ್ಲಿರೋ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದಿರುತ್ತೆ. ನೂರು ಕೆ ಬಿಯಲ್ಲಿರಲಿ, ಜೆ ಪಿ ಜಿಯಲ್ಲಿರಲಿ. ಸೊ ನಾನು ಇವಾಗ ಸೇಮ್ ನೂರು ಕೆ ಬಿ ಒಳಗೆ ಜೆ ಪಿ ಜಿ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ ನಾನು ಫೋಟೋ ಮತ್ತು ಸಿಗ್ನೇಚರ್ನ. ನೀವು ಅದೇ ರೀತಿ ನೂರು ಕೆ ಬಿ ಒಳಗಿರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಅಪ್ಲೋಡ್ ಫೋಟೋ ಅಪ್ಲೋಡ್ ಅಂತ ಕೊಡಿ. ಎರಡು ಒಂದೇ ಸಲ ಸೆಲೆಕ್ಟ್ ಮಾಡ್ಕೊಳ್ಬೇಡಿ, ಒಂದಾದ ತಕ್ಷಣ ಒಂದು ಮಾಡಿ. ಅಪ್ಲೋಡ್ ಫೋಟೋ ಅಪ್ಲೋಡ್ ಅಂತ ಕೊಡಿ. ಸೆಲೆಕ್ಟ್ ಒಂದು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಫೋಟೋ ಅಪ್ಲೋಡ್ ಅಂತ ಕೇಳಿ ಅಪ್ಲೋಡ್ ಆಗುತ್ತೆ. ಆಮೇಲೆ ಸೆಕೆಂಡು ಸಿಗ್ನೇಚರು ಕೂಡ ಅದೇ ರೀತಿ ಚಾಯ್ಸ್ ಫೈಲಲ್ಲಿ ಚೂಸ್ ಫೈಲಲ್ಲಿ ಹೋಗಿ ಹೋಗಾದ್ಮೇಲೆ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಸೆಂಡ್ ಅಪ್ಲೋಡೆಡ್ ಅಂತ ಕೊಡಿ. ಅದಾದಮೇಲೆ ಹೋಮ್ಗೆ ಹೋಗಬೇಡಿ, ಸೇವ್ ಅಂತ ಇರುತ್ತೆ, ಸೇವ್ ಕ್ಲಿಕ್ ಮಾಡಿ. ಸೇವ್ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಈ ರೀತಿ ಹಾಂ ಸಕ್ಸಸ್ಫುಲ್ ಸಕ್ ಅಂತ ಬಂದ ತಕ್ಷಣ ಓಕೆ ಕೊಡಿ. ಇವಾಗ ಹೋಮ್ಗೆ ಹೋಗಿ, ಇವಾಗ ಸೇವ್ ಆಗಿದೆ ಅಲ್ವಾ. ಸೊ ಇವಾಗ ಹೋಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಮ್ಮದು ಇವಾಗ ಟೂ ಸ್ಟೆಪ್ಪು ಕಂಪ್ಲೀಟ್ ಆಯಿತು. ಇವಾಗ ಮೂರನೇದು ಫೀಸ್ ಪೇಮೆಂಟ್ನ ಮಾಡೋದು, ಅಂದರೆ ಪೇಮೆಂಟ್ ಮಾಡೋದಿರತ್ತೆ. ಮುಂಚೆಲ್ಲ ಪೋಸ್ಟ್ ಆಫೀಸ್ನಲ್ಲಿತ್ತು, ಇವಾಗ ಡೈರೆಕ್ಟ್ ಮಾಡೋದಾಗಿರುತ್ತೆ. ಅದನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಈ ರೀತಿ I D hockey, date of ಬರ್ತ್ನ ನಿಮ್ದು ಹಾಕಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಫೋನಲ್ಲಿ ಸ್ವಲ್ಪ ಲೋಡಿಂಗ್ ಆಗುತ್ತೆ, ಸರ್ವರ್ ಸಮಸ್ಯೆ ಇದೆ. ಈ ರೀತಿ ಲೋಡಿಂಗ್ ಆದಮೇಲೆ ನೀವು ಕ್ಯೂ ಆರ್ ಕೋಡ್ ಆದರೂ ಯೂಸ್ ಮಾಡೋದು, U P I, net banking ಇನ್ನಿತರ ಯಾವುದೇ ನೀವು ಯೂಸ್ ಮಾಡಿ ಪೇಮೆಂಟ್ಗಳನ್ನ ಮಾಡ್ಬೋದು. ಸೊ ನಾನು ಕ್ಯೂ ಆರ್ ಕೋಡ್ ಆದರೂ ಯೂಸ್ ಮಾಡ್ತೀನಿ, ಯು ಪಿ ಐ ಆದರೂ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಮೇಲೆ ಕ್ಯೂ ಆರ್ ಕೋಡ್ ಇರುತ್ತೆ, ನಾನು ಕ್ಯೂ ಆರ್ ಕೋಡ್ ಯೂಸ್ ಮಾಡ್ತಿಲ್ಲ. ಸೊ ನೀವು ನಿಮ್ಗೆ ಈಸಿ ಆಗುತ್ತೆ ಕ್ಯೂ ಆರ್ ಕೋಡ್ ಯೂಸ್ ಮಾಡಿ. ಸೊ ಅದೇ ರೀತಿ ಮಾಡಿ ಕ್ಯೂ ಆರ್ ಕೋಡ್ ಈ ರೀತಿ ಟೈಮಿಂಗ್ ಬರುತ್ತೆ. ಸೊ ಈ ರೀತಿ ಎಲ್ಲ ಆದ ತಕ್ಷಣ ಸಕ್ಸಸ್ಫುಲಿ ಅಂತ ಒಂದು ಮೆಸೇಜ್ ಬರುತ್ತೆ. So take your print successfully payment ಅಂತ ಬರುತ್ತೆ. ಅದ್ರ ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣವೇ ಇಲ್ಲಿ ನೋಡಿ ಈ ಅಕ್ನಾಲಜ್ಮೆಂಟ್ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳಿ, ಅಂದರೆ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಫೋನಲ್ಲಿ ಬೇಕಾಗತ್ತೆ, ಇಲ್ಲ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಮುಂದೆ ಬೇಕಾಗತ್ತೆ. ಸೊ ಅದಾದಮೇಲೆ ಹೋಮ್ ಅಂತ ಕಾಣ್ತಿದೆ ಕೆಳಗಡೆ, ಹೋಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇವಾಗ ಫೀಸ್ ಆಗಿದೆ, ಅದ್ರ ಚೆಕ್ ಮಾಡ್ಕೊಳ್ತೀನಿ. ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ಚೆಕ್ ಪೇಮೆಂಟ್ ಸ್ಟೇಟಸ್ ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಸೇಮ್ I ಡಿನ hockey, date of ಬರ್ತ್ನ hockey submit ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಮತ್ತೆ ಇಲ್ಲಿ ನೋಡಿ ಇವಾಗ ಕಾಣಿಸುತ್ತೆ, ಹಾಂ ಸಕ್ಸಸ್ಫುಲ್ ಆಗಿದೆ. ಇನ್ನೊಂದು ಸಲ ಬೇಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹೋಮ್ ಮೇಲೆ ಹೋಗ್ತೀನಿ.
ಇವಾಗ ಏನಿಲ್ಲ, ಡೈರೆಕ್ಟ್ ಪ್ರಿಂಟ್ ಅಪ್ಲಿಕೇಶನ್. ನಂದು ಎಲ್ಲ ಸಕ್ಸಸ್ಫುಲ್ ಆಗಿದೆ. ಈಗ ನನಗೆ ಅಪ್ಲಿಕೇಶನ್ ಬೇಕಲ್ವಾ? ಸೊ ಅದೇ ರೀತಿ I D ಹಾಕ್ಕೊಂಡು ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ last step okay successfully download ಅಂತ ಬರುತ್ತೆ. ನಾನು ಸಕ್ಸಸ್ಫುಲಿ ಡೌನ್ಲೋಡ್ ಅಂತ ಬಂದ ತಕ್ಷಣ ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತೀನಿ ಅಪ್ಲಿಕೇಶನು. ಇವಾಗ ನಂದು ಡೌನ್ಲೋಡ್ ಆಗಿದೆ. ಸೊ ಅಪ್ಲಿಕೇಶನ್ನ ನಿಮಗೆ ಪ್ರಿವ್ಯೂ ಮಾಡಿ ಕಾಣಿಸ್ತೀನಿ ಯಾವ ರೀತಿ ಅಪ್ಲಿಕೇಶನ್ ಇರುತ್ತೆ ಅಂತ. ನೋಡಿ ಇವಾಗ ಫ್ರೆಂಡ್ಸ್, ನೋಡಿ ಈ ರೀತಿ ನಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ. ನಿಮ್ಮದು ಕೂಡ ಇದೇ ರೀತಿ ಡೌನ್ಲೋಡ್ ಆಗುತ್ತೆ. ಫೋಟೋ, ಸಿಗ್ನೇಚರ್, ನಿಮ್ಮ ಡೀಟೇಲ್ಸು ಎಲ್ಲ ಸರಿಯಾಗಿರುತ್ತೆ. ಸೊ ದಯವಿಟ್ಟು ಈ ಅಪ್ಲಿಕೇಶನ್ ಹಾಕುವಾಗ ತುಂಬ ಜಾಗರೂಕತೆಯಿಂದ ಹಾಕಿ, ಏನೂ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಒಂದು ಸಲ ಹಾಕಿದ್ರೆ ಇನ್ನೊಂದು ಸಲ ಎಡಿಟ್ ಆಪ್ಷನ್ ಕೊಟ್ಟಿರಲ್ಲ, ಕೊಡೋದು ಇಲ್ಲ. ಸೊ ಈ ಮಾಹಿತಿ ಯಾರ್ಯಾರಿಗೆ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಷ್ಟೆಲ್ಲ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಿಮಗೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಅದೇ ರೀತಿ ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು. ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಇದಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಇನ್ನಿತರ ಜಾಬಿಗೆ ಸಂಬಂಧಪಟ್ಟಿದ್ದಾಗಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್. ನನ್ನ ನನ್ನಂಥವ್ರಿಗೆ ಸಪೋರ್ಟ್ ಮಾಡಿ. ನಾನು ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬ್ ಚಾನಲ್ನಲ್ಲಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Okay, thank you friends, bye.